ನಮಸ್ತೆ ಕರ್ನಾಟಕ. ಈ ಒಂದು ಸಣ್ಣ ಕಡ್ಡಿ ನಿಮ್ಮ ಹಣೆ ಬರಹವನ್ನೇ ಬದಲಾಯಿಸಬಹುದು ಅಂದರೆ ನೀವು ನಂಬ್ತೀರಾ? ಹೌದು, ಇದು ಅಂಕೋಲೆ ಕಡ್ಡಿ. ಶತ್ರುಗಳ ಕಾಟ ಇರಲಿ ಅಥವಾ ಹಣದ ಸಮಸ್ಯೆ ಇರಲಿ, ಈ ಕಡ್ಡಿಯಿಂದ ಏನೆಲ್ಲ ಪವಾಡ ನಡೆಯುತ್ತೆ ಮತ್ತು ಇದನ್ನು ಮನೆಗೆ ಹೇಗೆ ತರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಕೋಲೆ ಗಿಡ ಭಾರತೀಯ ಸಂಪ್ರದಾಯ ಮತ್ತು ಆಯುರ್ವೇದದಲ್ಲಿ ಅತ್ಯಂತ ಪವಿತ್ರ ಹಾಗೂ ಪವಾಡದ ಶಕ್ತಿಯುಳ್ಳ ಸಸ್ಯವೆಂದು ನಂಬಲಾಗಿದೆ. ಇದನ್ನು ಅಂಕೋಲೆ ಅಥವಾ ಅಂಕೂಲ ಎಂದು ಕರೆಯಲಾಗುತ್ತದೆ. ಅಂಕೋಲೆ ಕಡ್ಡಿಯ ವಿಶೇಷತೆಗಳನ್ನು ತಿಳಿದುಕೊಳ್ಳೋ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ವಿಡಿಯೋ ನೋಡಿ. ಪ್ರಾಚೀನ ನಂಬಿಕೆಗಳ ಪ್ರಕಾರ ಅಂಕೋಲೆ ಕಡ್ಡಿಯು ಕೇವಲ ಒಂದು ಮರದ ತುಂಡಲ್ಲ, ಅದು ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ಇದರಿಂದ ನಕಾರಾತ್ಮಕ ಶಕ್ತಿಗಳ ನಿವಾರಣೆಯಾಗುತ್ತವೆ. ಅಂದರೆ ಮನೆಯಲ್ಲಿರುವ ದುಷ್ಟ ದೋಷ, ಕೆಟ್ಟ ಶಕ್ತಿಗಳು ಅಥವಾ ವಾಸ್ತುದೋಷಗಳನ್ನು ಹೋಗಲಾಡಿಸಲು ಇದನ್ನು ಬಳಸಲಾಗುತ್ತದೆ. ಅದೃಷ್ಟದ ಸಂಕೇತ ಅಂದರೆ ಇದನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಸೌಭಾಗ್ಯ ಮತ್ತು ಧನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅಂಕೋಲೆ ಕಡ್ಡಿಯನ್ನು ಮನೆಯಲ್ಲಿ ಹೇಗೆ ಬಳಸುವುದು ಅಂದರೆ, ಕಡ್ಡಿಯನ್ನು ಶುದ್ಧ ನೀರಿನಿಂದ ಅಥವಾ ಗಂಗಾಜಲದಿಂದ ತೊಳೆದು ಪೂಜೆ ಮಾಡಿ ದೇವರ ಕೋಣೆಯಲ್ಲಿ ಇಡಬಹುದು. ನಂತರ ಮನೆಗೆ ಮುಖ್ಯ ಬಾಗಿಲಿಗೆ ಇದನ್ನು ಕಟ್ಟುವುದರಿಂದ ಕೆಟ್ಟ ದುಷ್ಟಶಕ್ತಿಗಳು ಮನೆಯ ಮೇಲೆ ಬೀಳುವುದಿಲ್ಲ. ವ್ಯಾಪಾರಸ್ಥರು ತಮ್ಮ ಹಣ ಇಡುವ ಜಾಗದಲ್ಲಿ ಇದನ್ನು ಇಡುವುದರಿಂದ ವ್ಯಾಪಾರ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅಂಕೋಲೆ ಕೇವಲ ಆಧ್ಯಾತ್ಮಿಕ ಮಾತ್ರವಲ್ಲ, ಆರೋಗ್ಯ ದೃಷ್ಟಿಯಿಂದಲೂ ಅಮೂಲ್ಯವಾದ ಒಂದು ವಸ್ತುವಾಗಿದೆ. ವಿಷ ನಿರೋಧಕ ಅಂದರೆ ಹಳೆಯ ಕಾಲದಲ್ಲಿ ಹಾವು ಅಥವಾ ಚೇಳು ಕಚ್ಚಿದಾಗ ಇದರ ಬೇರು ಅಥವಾ ಎಲೆಗಳನ್ನು ಔಷಧಿಯಾಗಿ ಬಳಸುತ್ತಿದ್ದರು. ಚರ್ಮದ ಕಾಯಿಲೆ ಅಂದರೆ ಇದರ ಎಣ್ಣೆಯು ಚರ್ಮದ ತೋರಿಕೆ ಮತ್ತು ಗಾಯಗಳನ್ನು ಗುಣಪಡಿಸಲು ಸಹಕಾರಿಯಾಗುತ್ತವೆ. ಇಲ್ಲಿ ಗಮನಿಸಬೇಕಾದ ಅಂಶ ಯಾವುದು ಎಂದರೆ, ಯಾವುದೇ ನಂಬಿಕೆ ಇರಲಿ, ಶ್ರದ್ಧೆ ಮತ್ತು ನಕಾರಾತ್ಮಕ ಆಲೋಚನೆ ಮುಖ್ಯ. ಅಂಕೋಲೆ ಕಡ್ಡಿಯನ್ನು ಮನೆಯಲ್ಲಿ ಇರಿಸಿದಾಗ ನಮ್ಮ ಮನೆಗೆ ಒಳ್ಳೆಯದಾಗುತ್ತಿದೆ ಎಂಬ ಭಾವನೆ ನಿಮ್ಮಲ್ಲಿರಬೇಕು. ನೀವು ಈ ಕಡ್ಡಿಯನ್ನು ಯಾವುದಾದರೂ ವಿಶೇಷ ಉದ್ದೇಶಕ್ಕಾಗಿ, ಅಂದರೆ ಉದಾಹರಣೆಗೆ ವಾಸ್ತುದೋಷ ಅಥವಾ ಆರೋಗ್ಯದ ಸಮಸ್ಯೆಗೆ ಈ ಕಡ್ಡಿಯನ್ನು ಬಳಸುತ್ತಿದ್ದೀರಾ ಎಂದು ಕಾಮೆಂಟ್ನಲ್ಲಿ ತಿಳಿಸಿ.
ಅಂಕೋಲೆ ಕಡ್ಡಿಯನ್ನು ಮನೆಗೆ ಏಕೆ ತರಬೇಕು ಎಂಬ ಕುತೂಹಲಕ್ಕೆ ಮುಖ್ಯವಾಗಿ ಮೂರು ಆಯಾಮದ ಕಾರಣಗಳಿವೆ: ಆಧ್ಯಾತ್ಮಿಕ ರಕ್ಷಣೆ, ಮಾನಸಿಕ ನೆಮ್ಮದಿ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳು. ಒಂದನೇದಾಗಿ ಋಣಾತ್ಮಕ ಶಕ್ತಿಯಿಂದ ರಕ್ಷಣೆ. ಅಂದರೆ ಏನಪ್ಪ ಇದು ಅಂದರೆ, ನಮ್ಮ ಸುತ್ತಮುತ್ತ ನಮಗೆ ತಿಳಿಯದಂತೆ ಕೆಲವು ನಕಾರಾತ್ಮಕ ಅಲೆಗಳು ಇರುತ್ತವೆ. ಅಂಕೋಲೆ ಕಡ್ಡಿಗೆ ಆ ಶಕ್ತಿಯನ್ನು ಹೀರಿಕೊಂಡು ಮನೆಯನ್ನು ಒಂದು ಸುರಕ್ಷಿತ ಚಕ್ರದಂತೆ ಕಾಯುವ ಗುಣವಿದೆ. ಮುಖ್ಯವಾಗಿ ಸಣ್ಣ ಮಕ್ಕಳು ಅಥವಾ ಬೇಗ ದೃಷ್ಟಿ ತಗುಲುವ ವ್ಯಕ್ತಿಗಳು ಇರುವ ಮನೆಗೆ ಇದು ರಕ್ಷದ ಕವಚದಂತೆ ಕೆಲಸ ಮಾಡುತ್ತದೆ. ಎರಡನೇದಾಗಿ ಮಾನಸಿಕ ಧೈರ್ಯ ಮತ್ತು ಆತ್ಮವಿಶ್ವಾಸ. ಅಂದರೆ ಮನೆಯಲ್ಲಿ ಅಂಕೋಲೆ ಇರುವುದರಿಂದ ಮನಸ್ಸಿನ ಭಯ ದೂರವಾಗುತ್ತದೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಭಯಾನಕ ಕನಸು ಬೀಳುವವರು ಅಥವಾ ಕಾರಣವಿಲ್ಲದೆ ಆತಂಕ ಪಡುವವರು ಈ ಕಡ್ಡಿಯನ್ನು ಹತ್ತಿರ ಇಟ್ಟುಕೊಳ್ಳುವುದರಿಂದ ಧೈರ್ಯ ಮತ್ತು ಆತಂಕ ಶಾಂತಿ ಎರಡೂ ಕೂಡ ಸಿಗುತ್ತದೆ. ಮೂರನೇದಾಗಿ ವಾಸ್ತುದೋಷ ನಿವಾರಣೆ. ಕೆಲವೊಮ್ಮೆ ಮನೆಯ ವಾಸ್ತುದೋಷ ಸರಿ ಇಲ್ಲದಿದ್ದಾಗ ಮನೆಯಲ್ಲಿ ಕಲಹ ಮತ್ತು ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತವೆ. ಅಂಕೋಲೆ ಕಡ್ಡಿಯು ಅಂತಹ ವಾಸ್ತುದೋಷಗಳ ತೀವ್ರತೆಯನ್ನು ಕಡಿಮೆ ಮಾಡಿ ಮನೆಯಲ್ಲಿ ನಕಾರಾತ್ಮಕ ಬದಲಾವಣೆ ತರಲು ಸಹಕಾರಿಯಾಗುತ್ತವೆ. ನಾಲ್ಕನೇದಾಗಿ ದೈವಿಕ ಆಕರ್ಷಣೆ. ಪುರಾಣಗಳ ಪ್ರಕಾರ ಈ ಮರವು ಅತ್ಯಂತ ಪವಿತ್ರವಾದದ್ದು. ಇದನ್ನು ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ದೇವತಾ ಅನುಗ್ರಹ ಲಭಿಸುತ್ತದೆ ಮತ್ತು ಮನೆಯಲ್ಲಿ ಮಂಗಳ ಕಾರ್ಯಗಳು ಅಡೆತಡೆಯಿಲ್ಲದೆ ನಡೆಯುತ್ತವೆ ಎಂಬುದು ಹಿರಿಯರ ನಂಬಿಕೆಯಾಗಿದೆ. ಇಲ್ಲಿ ನೀವು ಗಮನಿಸಬೇಕಾದ ಅಂಶ ಯಾವುದು ಎಂದರೆ, ಅಂಕೋಲೆ ಕಡ್ಡಿಯನ್ನು ಮನೆಗೆ ತಂದಾಗ ಅದನ್ನು ಕೇವಲ ಒಂದು ವಸ್ತು ಎನ್ನದೇ ಗೌರವದಿಂದ ಕಾಣಬೇಕು. ಶನಿವಾರ ಅಥವಾ ಮಂಗಳವಾರ ವಿಶೇಷ ದಿನಗಳಲ್ಲಿ ತಂದು ಅದಕ್ಕೆ ಧೂಪ ದೀಪ ತೋರಿಸಿ ಸ್ಥಾಪಿಸುವುದು ಅತ್ಯಂತ ಶುಭಕರ. ಕೊನೆಯದಾಗಿ ಆಯುರ್ವೇದ ಅಂಗಡಿಗಳು ಅಥವಾ ನಾಟಿ ಔಷಧಿ ಅಂಗಡಿಗಳು. ಅಂದರೆ ಅಂಕೋಲೆಗೆ ಔಷಧೀಯ ಗುಣಗಳಿರುವುದರಿಂದ ನಾಟಿ ಔಷಧಿ ಅಥವಾ ಆಯುರ್ವೇದದ ಮೂಲಿಕೆಗಳನ್ನು ಮಾರುವ ಅಂಗಡಿಗಳಲ್ಲಿ ಇದರ ಬೇರು ಅಥವಾ ಕಡ್ಡಿಗಳು ಸಿಗುವ ಸಾಧ್ಯತೆ ಹೆಚ್ಚಿರುತ್ತದೆ. ನೀವು ಈ ಗಿಡವನ್ನು ಮನೆಯಲ್ಲಿ ಬೆಳೆಸಲು ಬಯಸಿದರೆ ಅರಣ್ಯ ಇಲಾಖೆಯ ನರ್ಸರಿಗಳಲ್ಲಿ ಅಥವಾ ಖಾಸಗಿ ನರ್ಸರಿಗಳಲ್ಲಿ ಅಂಕೋಲೆ ಸಸಿ ಸಿಗುತ್ತದೆಯೇ ಎಂದು ವಿಚಾರಿಸಬಹುದು. ಅಥವಾ ಆನ್ಲೈನ್ನಲ್ಲಿ ಅಮೆಜಾನ್ನಂತಹ ಆನ್ಲೈನ್ ಮಾರುಕಟ್ಟೆಯಲ್ಲಿ ಈ ಸಸ್ಯಗಳು ಸಿಗುತ್ತವೆ.
ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ. ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳು ನಿಮಗೆ ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇಂತಹ ಸಂಕಷ್ಟಗಳಲ್ಲಿ ಒಳಗೊಂಡಿರುವವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.